ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರೀವಿಯಸ್ ವ್ಲಾಗಲ್ಲಿ ಅಷ್ಟು ಮಾತಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ಗಾಡಿ ಡೆಲಿವರಿ ತೊಗೊಳೋ ಅರ್ಜೆನ್ಸಿಲಿದ್ದೆ. ಸೊ ಈ ಒಂದು ವ್ಲಾಗಲ್ಲಿ ಏನಪ್ಪ ಮ್ಯಾಟ್ರು ಅಂದರೆ, ಚಾನಲ್ ಹೆಸರು ಚೇಂಜ್ ಮಾಡಿದ್ದೀನಿ. ಥ್ರೋಟಲ್ ಕನ್ನಡಿಗ ಅಂತ ಇತ್ತು, ಸೆನ್ಸೇಷ್ನಲ್ ಸುನೀಲ್ ಅಂತ ಹಾಕ್ಕೊಂಡಿದ್ದೀನಿ, ಸುನೀಲ, ಓಕೆನಾ. ದಿಢೀರ್ ಅಂತ ಚೇಂಜ್ ಮಾಡಿದಂದರೆ ಸ್ವಲ್ಪ ನಮ್ಮ ಹೆಸರೇ ಇರಲಿ ಚಾನಲಲ್ಲಿ ಐಡೆಂಟಿಟಿಯಾಗಿ ಅಂತ ಚೇಂಜ್ ಮಾಡಿದೆ. ಇವತ್ತು ಏನಪ್ಪ ಮ್ಯಾಟ್ರ್ ಅಂದರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹೊಸ ಹಿಮಾಲಯನ್ ಏನೋ ಡೆಲಿವರಿ ತೊಗೊಂಡೆ. ಡೆಲಿವರಿ ತೊಗೊಂಡು ದಿನಾನೇ ಶೋರೂಮ್ಗೆ ಹೋಗೋ ಪರಿಸ್ಥಿತಿ ಬಂದಿತ್ತು. ಶೋರೂಮ್ಗೆ ಹೋಗೋ ಪರಿಸ್ಥಿತಿ ಏಂತಕ್ಕೆ ಬಂದಿತ್ತು ಅಂದರೆ, ಗಾಡಿ ಕೊಡುವಾಗಲೇ ಅವರು ಟ್ರಾನ್ಸ್ಪೋರ್ಟೇಷನ್ ಇರುತ್ತಲ್ಲ, ಸೊ ಅದರಲ್ಲಿ ಎಲ್ಲೋ ಟಚ್ ಮಾಡಿಬಿಟ್ಟವ್ರೆ. ಮುಂದೆಗಡೆ ಫೋರ್ಕ್ ಏನಿದೆ ಇಲ್ಲಿ ಹಾಕ್ತಿದ್ದೀನಿ ನೋಡಿ, ಸೊ ಅದು ಸ್ವಲ್ಪ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಸೊ ಅಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ, ಸ್ಕ್ರ್ಯಾಚ್ ಎಲ್ಲ ಆದರೆ ಯಾರು ತಾನೇ ಇದು ಮಾಡ್ತಾರೆ ಹೇಳ್ರಿ. ಸೊ ಅದಕ್ಕೋಸ್ಕರ ಪಟ್ಟಂತ ಶೋರೂಮ್ ಅವ್ರಿಗೆ ದೇವಸ್ಥಾನದಲ್ಲಿದ್ದು ಅವಾಗ ನೋಡ್ದೋ ನಾವು, ಒಳಗಡೆ ಅಷ್ಟು ಕಾಣಿಸಿಲ್ಲ ಲೈಟಿಂಗ್ಸಿಂದ. ಸೊ ಅದರಿಂದ ಆಚೆ ಬಂದಾಗ ದೇವಸ್ಥಾನದಲ್ಲಿ ನೋಡ್ದೋ. ಸೊ ಅದೆಲ್ಲ ನೋಡ್ಬಿಟ್ಟು ತಿರ್ಗಾ ಅವ್ರಿಗೆ ಆಗಲೇ ಮೆಸೇಜ್ ಹಾಕ್ದೋ. ಮತ್ತು ಶೋರೂಮಲ್ಲಿ ವೀಡಿಯೋ ಮಾಡಿದ್ವಲ್ಲ, ಅದ್ರಲ್ಲಿ ಕೂಡ ಕ್ಯಾಪ್ಚರ್ ಆಗಿತ್ತು. ಗೋಡನಲ್ಲಿ ಒಂದು ಫೋಟೋ ತೆಗ್ದಿದ್ದು, ಅದ್ರಲ್ಲಿ ಕೂಡ ಆ ಒಂದು ಸ್ಕ್ರ್ಯಾಚ್ ಏನಿದೆ ಅದು ಕ್ಯಾಪ್ಚರ್ ಆಗಿಬಿಟ್ಟಿತ್ತು. ಸೊ ಆದ್ದರಿಂದ ಅವರು ಕೂಡ ಒಪ್ಕೊಂಡು ಹೌದು ಇದೆಲ್ಲ ಸರಿ ಓಕೆ. ಸೊ ಈ ಥರ ಅಂದ್ಕೊಂಡು ಅವರು ಕೂಡ ಎಲ್ಲ ಟ್ರಾನ್ಸ್ಪೋರ್ಟೇಷನಲ್ಲೇ ಇದಾಗಿದೆ ಅಂದ್ಬಿಟ್ಟು ಚೇಂಜ್ ಮಾಡ್ಕೊಳಕ್ಕೆ ಒಪ್ಕೊಂಡಿದ್ದಾರೆ ಆರಿದವರು. ಸೊ ಆಲ್ರೆಡಿ 2 ದಿನ ಬಿಟ್ಕೊಂಬರ್ರಿ ಅಂದಿದ್ರು. ಸೊ ಆಲ್ರೆಡಿ ಇವತ್ತು ಫೋನ್ ಮಾಡೋ ಕನ್ಫರ್ಮ್ ಮಾಡಿಕೊಂಡೆ, ಬರ್ರಿ ಅಂತ ಹೇಳಿದ್ದಾರೆ. ಸೊ ಇವಾಗ ಗಾಡಿ ತೊಗೊಳಕ್ಕೆ ಹೋಗ್ತಾಯಿದ್ದೀನಿ. ಸೊ ನಮ್ಮನೆ ಹತ್ರ ಪಾರ್ಕಿಂಗ್ ಯಾಕೆ ನಿಲ್ಸಲ್ಲ ಅಂದರೆ ಅಲ್ಲಿ ಧೂಳು, ಕವರ್ ಇನ್ನೂ ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬಂದಿದ ತಕ್ಷಣ ಮನೆ ಹತ್ರನೇ ನಿಲ್ಸ್ಕೊತೀನಿ. ನಿಯೋ ಡ್ರಿಫ್ಟ್ದು 2000 ರೂಪಾಯಿ ಬರೀ ಕವರ್ಗೆ ಆಗಿದೆ. ಸೊ ಆ ಕವರ್ ಏನಂದರೆ ವಾಟರ್ ಪ್ರೂಫು, ಡಸ್ಟ್ ಪ್ರೂಫು ಎಲ್ಲ ಅಂತೆ. ಸೊ ಅದು ಬಂದಾಗ ಕೂಡ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇವಾಗ ಪಟ್ಟಂತ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ನಮ್ಮ R15 ಎಲ್ಲಿ ನಿಲ್ಲುತ್ತೋ ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಸೊ ಅದನ್ನು ತೊಗೊಂಡು ಡೈರೆಕ್ಟ್ ಶೋರೂಮ್ ಕಡೆಗೆ ಹೋಗೋಣ ಬನ್ನಿ. ಗಾಡಿ ನೋಡ್ತಿದ್ರೆ ಎಲ್ಲಿ ನಿಲ್ಸಿದ್ದೀನಿ ಅಂದರೆ ಟನ್ ಟಡನ್ ಇಲ್ಲಿ ನಿಲ್ಸಿದ್ದೀನಿ ಗಾಡಿ. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಬಂದು ಇಲ್ಲೇ ನಿಲ್ಸಿರೋದು. ನೈರಾಗಿ ಹೋಗ್ಬಿಟ್ಟು ಫಸ್ಟ್ 5 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಕೂಡ ಬಂದೆ. ಸೊ ಹಿಮಾಲಯನ್ ಆನ್ ಆಯಿತು. ಸೊ ಇವಾಗ ಗಾಡಿ ಮಾತ್ರ ತುಂಬಾ ಭಾರ ಇದೆ ಗುರು, ಸಿಕ್ಕಾಪಟ್ಟೆ ಭಾರ.
ತೆಗಿಯೋಕೆ ಹರಸಾಹಸ ಮಾಡಬೇಕು. ಅಂದರೆ ಒಂದು ಸತಿ ಯೂಸ್ ಟು ಇಟ್ಟಾದರೆ ಕರೆಕ್ಟ್ ಆಗುತ್ತೆ. Finally got it. So ಅದು ಅಲ್ಲಿ ಟರ್ನಿಂಗ್ ಮಾಡೋಕ್ಕೆ ಇದು ಕಷ್ಟ ಆಗಿತ್ತು, ಯಾಕಂದರೆ ಅದು ಫುಲ್ಲು ಮೂಲೆ ನಿಲ್ಲಿಸ್ಬಿಟ್ಟಿದೆ ಅದಕ್ಕೆ. ಓಕೆ, ಸ್ವಲ್ಪ ಗಾಡಿ ಜೊತೆ ಯೂಸ್ ಟು it ಆದಮೇಲೆ ಇದು ದೊಡ್ಡ ಬೀಸ್ಟಪ್ಪ. ಅಂದರೆ ಗಾಡಿ ತುಂಬ ವೆಯ್ಟ್ ಇದೆ, R15 ಎಲ್ಲ ಮ್ಯಾನೇಜ್ ಮಾಡೋ ಥರ ಅಲ್ಲ. ಸೊ ಸ್ವಲ್ಪ ತಾಕತ್ ಬೇಕು ಈ ಗಾಡಿ ಮೇಂಟೈನ್ ಮಾಡೋಕ್ಕೆ. ಸೊ ಪವರ್ ಮಾತ್ರ ಹೇಳಂಗಿಲ್ಲ ಗುರು, ಕುದುರೆ ನೆಕ್ಸ್ಟ್ ಲೆವೆಲ್ ಪವರ್ ಎಲ್ಲ ಇದೆ. ಅದಕ್ಕೆ ನಾನು ಇದು ತೊಗೊಂಡಿರೋದು ಗಾಡಿ. ಸೊ ಓಕೆ, ಅದೆಲ್ಲಾಗಿತ್ತು ಅಂತ ಕೂಡ ತೋರಿಸ್ತೀನಿ. ಸ್ವಲ್ಪ ಫಸ್ಟು ಶೋರೂಮ್ಗೆ ಹೋಗ್ಬಿಡೋಣ. ಓ, ಅದ ಗಾಡಿ ಬಂದಿದೆ. ಓಕೆ, ಮೇಲೆ ಹೋಗೋಣ. Okay, finally arrived to Royal Enfield. ಇವತ್ತೇ ಬರೋಕೆ ಹೇಳಿದ್ರು, ಇವತ್ತೇ ಬರೋಕೆ ಹೇಳಿದ್ರು. ಹಾಂ ಹಾಂ, ಇದೆ ಅಲ್ಲೇ. ಹಾಂ, ಅಲೆಕ್ಸನ್. ಹಾಂ, ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ. ಇಲ್ಲಿ ಸ್ಕ್ರ್ಯಾಚ್ ಆಗಿದೆ ಇಲ್ಲಿ. ಸೊ ಇದೊಂದು ಚೇಂಜ್ ಮಾಡಿಸ್ಬೇಕು. ಸೊ ಗಾಡಿ ಲುಕ್ ನೋಡ್ಕೊಳ್ಳಿ ಹೇಗಿದೆ ಅಂತ, ಬೀಸ್ಟ್. ಸೊ ಇದು ಫ್ಲೆಕ್ಸಿಬಲ್. ಸೊ ಗಾಡಿ ರಿವ್ಯೂ ಅತಿ ಶೀಘ್ರದಲ್ಲಿ ಮಾಡ್ತೀನಿ. ಫಸ್ಟು ಎಲ್ಲ ಒಂದು ಸೆಟಪ್ ಮಾಡಿಬಿಡ್ತೀನಿ ಗಾಡಿಗೆ. ಕ್ರ್ಯಾಶ್ ಗಾರ್ಡ್ ಕೂಡ ಹಾಕ್ಸ್ಬೇಕು. ಸೊ ನೋಡೋಣ ಏನಂತಾರೆ ಅಂತ. ಸೊ ಇದರೆಲ್ಲ ಕಾಣಿಸೋ ಇರಬೇಕು ನೀಟಾಗಿ. ಸೊ ಸ್ಟಾಕ್ ಅವೈಲೇಬಲ್ ಇದೆಯಾ ಅಂತ ನೋಡೋಕೆ ಹೋಗಿದ್ದಾರೆ. ಸೊ ಇದ್ದರೆ ಹಾಕ್ಕೊಡ್ತಾರಂತೆ. ಅದು ಫುಲ್ ಫ್ರಂಟ್ ಪಾರ್ಟ್ ಏನಿದೆ ಅದು ಫುಲ್ಲು ಅದು ಚೇಂಜ್ ಆಗುತ್ತಂತೆ. Gear shifter damage. So ಇದೇನಿದೆ ಈ ಪಾರ್ಟ್ ಫುಲ್ಲು ಚೇಂಜ್ ಆಗುತ್ತೆ ಇವಾಗ. ಇಲ್ಲಿಂದ ಇರೋದು ಫುಲ್ ಚೇಂಜ್ ಆಗುತ್ತೆ, ಯಾಕಂದರೆ ಇದು ಅಟ್ಯಾಚ್ ಆಗಿಬಿಟ್ಟಿರೋದ್ರಿಂದ ಇದು ಫುಲ್ಲು ಚೇಂಜ್ ಮಾಡ್ತಾರೆ ಇವಾಗ.
ಸೊ ಬೇಗ ಬೇಗ ಚೇಂಜ್ ಮಾಡಿಸ್ಕೊಂಡು ಇವತ್ತು ಇನ್ನೊಂದು ಏನು ಮ್ಯಾಟ್ರ್ ಅಂದರೆ PPF ಮಾಡಿಸ್ಬೇಕು. ಸೊ ಇವತ್ತು ಮಾಡಿಸಲ್ಲ. ಸೊ ಇವತ್ತು ಡೇಟ್ ಬಂದು 28th. So Saturday ಬರೋಕ್ಕೆ ಹೇಳಿದ್ದಾರೆ. ರೆಡ್ ಲೈನ್ PPF centre ನಮ್ಮ ಕಾಲೇಜ್ ಹತ್ರನೇ ಇರೋದು ಹೆನ್ನೂರಲ್ಲಿ, ಮತ್ತು ಟಾಟಾ ನಗರಲ್ಲಿ ಒಂದಿದೆ. ಸೊ ಅದರಲ್ಲಿ ಮೆಸೇಜ್ ಮಾಡಿದ್ದೀನಿ. ಸೊ ಬರೋಕ್ಕೆ ಹೇಳಿದ್ದಾರೆ, ಅಲ್ಲೂ ಹೋಗ್ಬಿಟ್ಟು ಡೀಟೇಲಾಗಿ ಒಂದು ವೀಡಿಯೋ ಮಾಡ್ತೀನಿ ಅದು. ಸೊ ಗೆಳೆಯರೆ, ಫೈನಲಿ ರೆಡಿಯಾಗಿದೆ. ಸೊ ನೋಡ್ತಿದ್ದೀರಾ, ಹೊಸದು ಹಾಕಿದ್ದಾರೆ ಫುಲ್ಲು. ಸೊ ಇದರಲ್ಲೇನು ಪ್ರಾಬ್ಲಮ್ ಇಲ್ಲ. ಸೊ ಪೂರಾ ಕಾ ಪೂರಾ ನಯಾ ಡಾಲಾ ಹೈ, ಹೊಸದು. ಓಕೆ, ಇವಾಗ ಗಾಡಿ ತೊಗೊಂಡು ಹೋಗೋಣ. ಧೂಳಾಗಿದೆ. ಸೊ ಅಲ್ಲೋಗಿ ಒರ್ಸೋಣ, ನಾಳೆ PPF ಮಾಡಿಸ್ಬೇಕು. ಸೊ ಇವಾಗ ಡೈರೆಕ್ಟು ನಮ್ಮ ಅಣ್ಣ ಮನೆಗೆ. ಸೊ ನಂದು ಹಳೆ ಕಾಲೇಜ್ ಇತ್ತಲ್ಲ ಅಲ್ಲಿ. Hi,
Bro, which one is this, GoPro?
Hero 9.
Hero 9.
Yeah
You got this new one?
yeah, yesterday,
Even I got it. <laughs> 1 week back.
1 week back.
Yeah.
How much you 500 kilometers over? Oh, how much speed you maintain, bro? Like 50, 60? More only. They will say that's it.
They'll say like that.
ಹಾಂ
Their work is only the thing is they won't do because you are not getting a number plate, right?
ಹಾಂ
When the number plate is not there, they won't take any risk.
ಹಾಂ
And even insurance company won't take any risk.
ಹಾಂ
That is the reason they tell ki 66 40, they will please maintain karo.
ಹಾಂ
Other than that, <laughs> they will not. That's the thing. I have rode up to 110.
ಹಾಂ.
110 I have done. After that, I have not done anything. I was like, let's, because first servicing not done now. <laughs> Today I'm again going for a ride. Let's see.
Windshield you have install, no?
Yeah, windshield I have installed.
Touring set. Then crash guard.
Crash guard, engine guard I have installed and windshield I have installed.
ಹಾಂ, okay. How much it cost on road, your base variant?
Base variant, it cost around 3,65,000, including insurance and everything.
Oh, ಹಾಂ.
And other than that, the accessories is I got a 5% discount, 7,000 something.
Accessories? ಹಾಂ.
It was around 8,000 something.
Oh,
So I got a 5% discount with it.
okay okay bro, nice to meet you, bye.
Okay, bro, bye.
So okay, ready ಆಗಿದೆ. ಸೊ ನೋಡಿದ್ರಲ್ಲ, ನನಗೇನಂದರೆ 50-60ನ ಮೇಂಟೈನ್ ಮಾಡಬೇಕಂತ ಡೌಟ್ ಇತ್ತು. ಫಸ್ಟ್ ಬೈಕ್ ಅಲ್ಲ ಗುರು, ಆಲ್ಮೋಸ್ಟ್ ಡೌಟ್ ಇರುತ್ತೆ. R15 ಎಲ್ಲ ಅಷ್ಟು ಮೇಂಟೈನ್ ಮಾಡಿಲ್ಲ ಬಿಡ್ರಿ. R15ನೆಲ್ಲ ಆಲ್ಮೋಸ್ಟ್ ಎತ್ತಿದ್ರದೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ, ನಮ್ಮ ಅಣ್ಣ ಮನೇಲಿ ನಿಲ್ಲಿಸ್ಬಿಟ್ಟು ಬರೋಣ ಮೈಲಪ್ಪನಹಳ್ಳಿಲಿ. ಸೊ ಅವರ್ ಬಂದಮೇಲೆ ನಮ್ಮ ಮನೆ ಹತ್ರನೇ ನಿಲ್ಸ್ಕೊಂಬೋದು. ನಮ್ಮ ಮನೆ ಹತ್ರ ಏನಂದರೆ ಓಪನ್ ಸ್ಪೇಸು, ಈ ಥರ ಪಾರ್ಕಿಂಗ್ ಇಲ್ಲ, ಆದ್ದರಿಂದ ಅಲ್ಲಿ ನಿಲ್ಲಿಸ್ಬಿಡೋಣ. ಆದರೂ ಫಸ್ಟ್ ಡೇ ಓಡಿಸಿದ್ಕೂ ಇವಾಗ ಓಡ್ಸೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಗಾಡಿ. ಯಾಕಂದರೆ ಫಸ್ಟ್ ಡೇ ಅಲ್ಲಿ ಏನಪ್ಪ ಹೆವಿ ಗಾಡಿ, ಏನಪ್ಪ ಇದು ಮೇಂಟೈನ್ ಮಾಡೋಕ್ಕಾಗುತ್ತಾ, ಏನು ಹಿಂಗೆ ಅಂತ ಅನ್ಸುತ್ತೆ. ಆದರೆ ಸಿಟಿಗೆ ಆಲ್ಮೋಸ್ಟ್ ಇದು ಸಿಟಿ ಕನ್ಸಿಡರ್ ಮಾಡಿದ್ರೆ ತೊಗೊಳಕ್ಕೆ ಹೋಗ್ಬೇಡಿ. ಮೋಸ್ಟ್ ಆಫ್ ಟ್ರಿಪ್ಸ್ ಹೊಡಿತೀರಾ ಅಂದರೆ ತೊಗೊಬೋದು, ಇದು ಹೈವೇಗೆ ಬೆಸ್ಟ್ ಗಾಡಿ ಇದು. ಸೊ ಫಸ್ಟ್ ಸರ್ವಿಸ್ ಗಂಟ ಸ್ಮೂತಾಗೆ ಮೇಂಟೈನ್ ಮಾಡ್ತೀನಿ, ಆಮೇಲಿಂದ ಸ್ವಲ್ಪ ರ್ಯಾಶಾಗಿ ಓಡಿಸ್ತೀನಿ. ಮತ್ತು ಫಸ್ಟು PPF ಆದಮೇಲೆ ನಾನು ಎಲ್ಲ ಮುಂದೆ ರೈಡ್ಸ್ ಎಲ್ಲ ಹೋಗೋದು. PPF main helmet ಇವಾಗಿರೋದು ವೇಗದಿದೆ. So next LS2 switch ಆಗೋಣ ಅಂತಿದ್ದೀನಿ. ಸೊ ಆದಷ್ಟು ಬೇಗ ಹೆಲ್ಮೆಟ್ ತೊಗೊಂಡಿದ ತಕ್ಷಣ ರೈಡ್ಸ್ ಎಲ್ಲ ಸ್ಟಾರ್ಟ್ ಮಾಡೋಣ. ಫಸ್ಟು ಗಾಡಿ ಕೂಡ ರಿವ್ಯೂ ಮಾಡಬೇಕು ಅತಿ ಶೀಘ್ರದಲ್ಲಿ, ಅದನ್ನು ಮಾಡ್ತೀನಿ. ಸೊ ಈಗೆಲ್ಲ ಮಿಡ್ ಟರ್ಮ್ ಎಕ್ಸಾಮ್ಸ್ ಬೇರೆ ಬಂದಿದೆ ನನಗೆ. ಎಕ್ಸಾಮ್ಸ್ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಒಂದೇ ಸತಿ ಮಾಡಬೇಕು. ವೀಡಿಯೋಸು ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಎಕ್ಸಾಮ್ಸ್ ಇರೋದ್ರಿಂದ ಒಂದು ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಇಟ್ಬಿಟ್ಟು ಅಪ್ಲೋಡ್ ಮಾಡಿಬಿಡ್ತೀನಿ. ಆಮೇಲೆ ಸ್ವಲ್ಪ ಎಕ್ಸಾಮ್ಸ್ ಇರೋ ಟೈಮಲ್ಲಿ ಲೇಟ್ ಆಗ್ಬೋದು ಅಷ್ಟೇ.